ಎಲ್ರಿಗೂ welcome back to my YouTube channel. So ಇವತ್ತು ಕರಿಮಣಿ serial ಲ್ಲಿ ಪ್ರೋಮೋ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋದಾದ್ರೆ, ಸೊ ಈ ಕಡೆ ನಟರಾಜ ಬಂದ್ಬಿಟ್ಟು ಕರ್ಣಂಗೆ ಫೋನ್ ಮಾಡ್ತಾನೆ. ಕರ್ಣಂಗೆ ಫೋನ್ ಮಾಡಿದ ತಕ್ಷಣ, ಬಾಸು ನಿಮ್ಮ ಮೇಲಿರೋ ದ್ವೇಷಕ್ಕೋ ಏನೋ ಗೊತ್ತಿಲ್ಲ, ಆದರೆ ಆ ಬ್ಲ್ಯಾಕ್ ರೋಸ್ ಅನ್ನೋದು ನಿನ್ನ ಹಿಂದೆ ಬಿದ್ದಿದೆ. ಅದನ್ನು ನೀನು ದೂರ ಮಾಡ್ಕೋಬೇಕಂದ್ರೆ ನೀನು ಫಸ್ಟು ಬ್ಲ್ಯಾಕ್ ರೋಸನ್ನ ನೋಡಿಲ್ಲಲ್ವಾ? ನಾನು ನೋಡಿದೆ ಇವತ್ತು ಬ್ಲ್ಯಾಕ್ ರೋಸ್ನ. ನಮ್ಮನ್ನು ನಿಜವಾಗ್ಲೂ ನಿಮ್ಮ ತಾಯಿ ಹತ್ರ ಕಟ್ಟಾಕಿರಲಿಲ್ಲ, ಬೇಕಂತಲೇ ನಿಮ್ಮನ್ನು ದಾರಿ ತಪ್ಪಿಸ್ಬೇಕಂತ ಇಷ್ಟೆಲ್ಲ ಮಾಡಿದರು. ಆಮೇಲೆ ನಾನು ಬ್ಲ್ಯಾಕ್ ರೋಸ್ನ ಇದುವರೆಗೂ ನೋಡೇ ಇಲ್ಲ. ಅದಕ್ಕೆ ನಾನು ಬ್ಲ್ಯಾಕ್ ರೋಸ್ ಯಾರು ಏನು ಅಂತ ಕಂಡುಹಿಡಿಬೇಕು ನೋಡಬೇಕು ಅನ್ನೋ ಕುತೂಹಲದಲ್ಲಿ ನಾನು ಕದ್ದು ಮುಚ್ಚಿ ಅವರಿರೋ ಗೋಡನಲ್ಲಿ ನಮ್ಮನ್ನು ಕರ್ಕೊಂಡೋಗಿದ್ರು. ನಾನು ಅದು ಎಲ್ಲರಲ್ಲೂ ಒಬ್ಬ ಆಗಿದ್ದೆ. ನಾನು ಹಾಗೆ ಕೂಡ ಅಲ್ಲಿ ಬ್ಲ್ಯಾಕ್ ರೋಸ್ನ ನೋಡಲೇಬೇಕು ಅಂತಂದ್ಬಿಟ್ಟು ಫೋಟೋ ವಿಡಿಯೋಸ್ನ ಮಾಡಿದೆ, ಕದ್ದು ಮುಚ್ಚಿ ಮಾಡಿದೆ. ಅದನ್ನು ಮಾತಾಡ್ತಾ ಇರಬೇಕಾದ್ರೆ ನನಗೆ ಬ್ಲ್ಯಾಕ್ ರೋಸ್ ನೋಡಿದ ತಕ್ಷಣ ತುಂಬ ಶಾಕ್ ಆಯಿತು. ಆದರೆ ಇವಾಗ ಆ ಬ್ಲ್ಯಾಕ್ ರೋಸ್ಗೆ ನಾನು ವಿಡಿಯೋ ಫೋಟೋ ತೆಗ್ದಿದ್ದೀನಿ ಅಂತ ಗೊತ್ತಾಗ್ಬಿಟ್ಟಿದೆ ಕರ್ಣ ಬಾಸ್. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಿಮಗೆ ಅವರಿಂದ ತೊಂದರೆ ಇದೆ ಅಲ್ವಾ, ಅದಕ್ಕೆ ನೀವಾದರೂ ಸೇಫಾಗಿರಿ. ನಾನು ಬದುಕ್ತೀನೋ ಇಲ್ವೋ ಗೊತ್ತಿಲ್ಲ ಬಾಸ್, ಆದರೆ ನಿಜವಾಗ್ಲೂ ನಿಮಗೆ ನಾನು ಹೆಲ್ಪ್ ಮಾಡ್ತೀನಿ. ನಾನು ಹೆಲ್ಪ್ ಮಾಡ್ತೀನಿ ಅನ್ನೋದಕ್ಕಿಂತ ನಾನು ಸಾಯೋಕ್ಕಿಂತ ಮುಂಚೆ ನೀವು ಬ್ಲ್ಯಾಕ್ ರೋಸ್ನ ನೋಡಿ ಫೋಟೋ ವಿಡಿಯೋ ಕಳಿಸ್ತೀನಿ ನೋಡಿ ಅಂತಂದ್ಬಿಟ್ಟು ಇಲ್ಲಿ ನಟರಾಜ ಕರ್ಣನಿಗೆ ಬ್ಲ್ಯಾಕ್ ರೋಸ್ ಫೋಟೋಸು ಮತ್ತು ವಿಡಿಯೋಸು ಎಲ್ಲ ಕಳಿಸ್ಬಿಡ್ತಾನೆ. ಸೊ ನೋಡೋಣ, ಕರ್ಣನ ಫೋನಲ್ಲಿ ಬ್ಲ್ಯಾಕ್ ರೋಸ್ ಮತ್ತು ಫೋಟೋಸ್ ವಿಡಿಯೋಸು ಮತ್ತು ಪ್ರಸನ್ನು ಪ್ರತಿಯೊಬ್ಬರದ್ದು ಎಲ್ಲ ಡೀಟೇಲ್ಸು ಗೊತ್ತಾಗುತ್ತೆ ಏನಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ. Thank.